ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ದಾನಗಳಲ್ಲಿ ಯಾವುದು ಅತ್ಯಂತ ಶ್ರೇಷ್ಠ ದಾನ? ಯಾವ ದಾನವನ್ನು ನಾವು ಮಾಡಿದರೆ ನಮಗೆ ಹೆಚ್ಚು ಫಲ ಸಿಗುತ್ತೆ? ಯಾವ ದಾನದಿಂದ ನಮಗೆ ಅದೃಷ್ಟ ದೊರೆಯುತ್ತದೆ? ಈ ದಾನ ಮಾಡಿದರೆ ನಮಗೆ ಮುಂದಿನ ಜೀವನ, ಈಗಿನ ಜೀವನ ಉತ್ತಮವಾಗಿರುತ್ತದೆ. ಸುಖ, ಸಂಪತ್ತು, ಐಶ್ವರ್ಯಗಳಿಂದ ಕೂಡಿರುತ್ತದೆ, ಆರೋಗ್ಯದಿಂದ ಕೂಡಿರುತ್ತದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಾನಗಳಲ್ಲಿ ಹಲವಾರು ವಿಧದ ದಾನಗಳನ್ನು ನಾವು ನೋಡಿರ್ಬೋದು. ಕನ್ಯಾದಾನ ಕೂಡ ಒಂದು ದಾನ, ಪರಮ ಪವಿತ್ರವಾದ ದಾನವಾಗಿರುತ್ತದೆ. ಒಂದು ಹೆಣ್ಣನ್ನು ಇನ್ನೊಂದು ಮನೆಗೆ ಕೊಡುವುದೆಂದರೆ ಅದು ಸಮೃದ್ಧಿ ಮತ್ತು ದೀಪವನ್ನು ಬೆಳಗುವಂಥ ಹೆಣ್ಣನ್ನು ಕೊಡುವುದೇ ಒಂದು ಅತ್ಯಂತ ಶ್ರೇಷ್ಠ ದಾನವಾಗಿರುತ್ತದೆ. ಮತ್ತು ದುಡ್ಡಿನ ದಾನವನ್ನು ಮಾಡಬಹುದು, ಹಾಗೆ ಅನ್ನದ ದಾನವನ್ನು ಮಾಡ್ತಾರೆ. ಹಾಗೆ ತಮಗೆ ಏನು ಅನಿಸುತ್ತೋ ಬಡವರಿಗೆ, ಬಗ್ಗರಿಗೆ, ಕೈಲಾಗಲಾದವರಿಗೆ ನಾವು ಹಣವನ್ನು ಅಥವಾ ಊಟವನ್ನು ದಾನವನ್ನು ಮಾಡ್ತಾರೆ. ಹಾಗೆ ಇನ್ನೊಂದು ಯಾವುದಪ್ಪ ಶ್ರೇಷ್ಠವಾದ ದಾನ ಅಂತ ಅಂದರೆ, ನಾವು ಅನ್ನವನ್ನು ದಾನ ಮಾಡುವುದು ಶ್ರೇಷ್ಠ ದಾನ ಅಂತಲೇ ಹೇಳ್ತಾರೆ. ಏಕೆಂದರೆ ಒಂದು ಅನ್ನದಿಂದ ಅವರ ಹೊಟ್ಟೆ ತುಂಬುತ್ತದೆ, ಅವರು ನಮಗೆ ಆಶೀರ್ವಾದವನ್ನು ನೀಡುತ್ತಾರೆ. ಸೊ ಹೀಗಾಗಿ ಅನ್ನದಾನ ಶ್ರೇಷ್ಠ ದಾನ ಅಂತಲೂ ಕರೆಯುತ್ತಾರೆ. ಅದರಲ್ಲಿ ಇನ್ನೂ ಒಂದು ಮಹತ್ವದ ದಾನ ಯಾವುದು ಅಂತ ಎಲ್ಲ ಕೇಳುವುದಾದರೆ, ಮಹತ್ವದ ದಾನ ಅಂದರೆ ನಾವು ಯಾರಾದರಿಗೂ ನಿಮಗೆ ಕೈಲಾಗಲಾದವರು ಅಂತ ಗೊತ್ತಾದರೆ ಸಾಕು, ಅವರಿಗೆ ಏನು ಅವಶ್ಯಕತೆ ಇರುತ್ತದೋ ಅದು ದಾನವನ್ನು ಮಾಡಿ. ಇದರಿಂದ ನಿಮ್ಮ ಏಳಿಗೆ, ಸಮೃದ್ಧಿ, ಐಶ್ವರ್ಯವಂತರಾಗುತ್ತೀರ. ಹೀಗಾಗಿ ಅವರಿಗೆ ಏನು ಅವಶ್ಯಕತೆ ಇದೆಯೋ ಅದು ದಾನವನ್ನು ಮಾಡಿ ಪುಣ್ಯವನ್ನು ಪಡೆಯಿರಿ. ಈ ದಾನದ ಮಹತ್ವವನ್ನು ನೀವು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಈ ರೀತಿಯ ಎಲ್ಲ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ದಾನ ಧರ್ಮಗಳಿಂದ ನಿಮ್ಮ ಕೀರ್ತಿಯನ್ನು ಹೆಚ್ಚಿಸಿಕೊಳ್ಳಿ. Thank you for watching friends. Please support my channel.